ಇದು ಪ್ರೀತಿಯ ಕಥೆಯಂತೆ ಆರಂಭವಾಯಿತು. ಆದರೆ ಅದರ ಕೊನೆ ಕಳ್ಳತನದ ಕತ್ತಲೆಯೊಳಗೆ ಮುಳುಗಿತು. ಅವಳು ತನ್ನ ಪತಿಯನ್ನು ಬಿಟ್ಟು ಕಳ್ಳನೊಂದಿಗೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ, ಅವನು ಪ್ರೇಯಸಿಗಾಗಿ ದುಬಾರಿ ಗಿಫ್ಟ್ಗಳ ಕನಸಿನಲ್ಲಿ. ಪ್ರೀತಿಯ ಬೆಲೆ ಇಷ್ಟು ಹೆಚ್ಚಾಗುತ್ತದೆ ಎಂದು ಯಾರೂ ಎಣಿಸಿರಲಿಲ್ಲ. ರಾತ್ರಿಯ ಅಂಧಕಾರ, ನಗರ ಮೌನವಾಗಿತ್ತು. ರಸ್ತೆಗಳಲ್ಲಿ ಗಾಳಿ ಸುಳುಸುಳುನೆ ಬೀಸುತ್ತಿತ್ತು. ಆದರೆ ಇಬ್ಬರು ಯುವಕರು ನಿರ್ಧಾರ ಮಾಡಿಕೊಂಡ್ರು. ಕ್ರೋಮಾ ಶೋರೂಮ್ ಶಟರ್ನ ಬೀಗ ಮುರಿದು ಒಳನುಗ್ಗೇ ಬಿಟ್ರು. ಕಣ್ಣು ಮುಂದೆ ಮಿನುಗಿದವು ಪಳಪಳನೆ ಹೊಳೆಯುತ್ತಿದ್ದ ಐಫೋನ್ 17 ಸೀರೀಸ್ನ ದುಬಾರಿ ಮೊಬೈಲ್ಗಳು. ಕೆಲವೇ ನಿಮಿಷಗಳಲ್ಲಿ ಎಲ್ಲವೂ ಮಂಗಮಾಯ. ಡೋರ್ ಒಡೆದು ಒಳನುಗ್ಗಿ ಎಮರ್ಜೆನ್ಸಿ ಎಕ್ಸಿಟ್ ಮೂಲಕ ಪಾರಾದ ಅವರು ನಗರದ ನಿಶ್ಶಬ್ದತೆಯೊಳಗೆ ಕರಗಿಯೇ ಬಿಟ್ರು. ಆ ರಾತ್ರಿ ಎರಡು ಕ್ರೋಮಾ ಶೋರೂಮ್ಗಳನ್ನು ಟಾರ್ಗೆಟ್ ಮಾಡಲಾಗಿತ್ತು. 30ಕ್ಕೂ ಹೆಚ್ಚು ಮೊಬೈಲ್ಗಳು ಮಟಮಾಯವಾಗಿದ್ವು. ಬೆಳಿಗ್ಗೆ ನಗರ ಎಚ್ಚರಗೊಂಡು ನೋಡಿದ್ರೆ ಕಳ್ಳತನದ ಸುದ್ದಿ ಎಲ್ಲೆಡೆ ಹರಡಿಬಿಟ್ಟಿತ್ತು. ವರ್ತೂರು ಪೊಲೀಸರು ತನಿಖೆ ಆರಂಭಿಸಿದ್ರು. ಸಿಸಿಟಿವಿ ಚಿತ್ರಗಳು, ಮೊಬೈಲ್ ಟ್ರ್ಯಾಕಿಂಗ್, ರಾತ್ರಿಯ ದೃಶ್ಯಗಳು, ಎಲ್ಲ ಸುಳಿವುಗಳು ಕರೆದುಕೊಂಡು ಹೋಗಿದ್ದು ಒಂದೇ ಕಡೆಗೆ. ನಿಧಾನಗತಿಯಲ್ಲಿ ಹೆಸರುಗಳು ಸ್ಪಷ್ಟವಾಗ್ತಾ ಬಂದವು. ದಿವಾಸ್ ಕಮಿ, ಆರೋಹನ್ ತಾಪ ಮತ್ತು ಅಶ್ಮಿತಾ. ಅರೆರೆರೆ, ಇವಳೇ ನೋಡಿ ಆ ಅಶ್ಮಿತಾ. ಪತಿ ಬಿಟ್ಟು ಆರೋಹನ್ ಜೊತೆ ಲಿವಿನ್ನಲ್ಲಿ ಜೀವನ ನಡೆಸ್ತಿದ್ದಾಳೆ. ಆರೋಹನ್ ಕಳ್ಳತನ ಮಾಡ್ತಿದ್ದ, ಆದರೆ ಕದ್ದ ಮೊಬೈಲ್ಗಳನ್ನು ಮಾರಾಟ ಮಾಡುತ್ತಿದ್ದು ಇದೇ ಸುಂದರಿ ಅಶ್ಮಿತಾ. ಅವನ ಪ್ರೀತಿಗಾಗಿ ಅವಳು ಕಾನೂನನ್ನ ಬದಿಗಿಟ್ಟು ನಿಂತಳು. ಅವಳ ಪ್ರೀತಿಯಲ್ಲಿ ಅವನು ಅಪರಾಧಕ್ಕೆ ಕೈ ಹಾಕಿದ. ಪ್ರೀತಿ ಕಳ್ಳತನದ ಹಾದಿಯಲ್ಲಿ ನಡೀತಾ ಇತ್ತು. ಆದರೆ ಕಾನೂನು ಕಣ್ಣು ಮಿಟುಕಿಸಲಿಲ್ಲ. ವರ್ತೂರು ಪೊಲೀಸರ ತಂಡ ಚುರುಕಾಗಿ ದಾಳಿ ನಡೆಸಿತು. ಮೂವರನ್ನು ಬಂಧಿಸಲಾಯಿತು. ಅವರಿಂದ ವಶಪಡಿಸಿಕೊಂಡದ್ದು ಬರೋಬ್ಬರಿ 30 ಲಕ್ಷ ರೂಪಾಯಿ ಮೌಲ್ಯದ 28 ದುಬಾರಿ ಫೋನ್ಗಳು ಮತ್ತು ಅದೊಂದು ವಾಚ್. ಪ್ರೀತಿಯ ಹೆಸರಿನಲ್ಲಿ ನಡೆದ ಕಳ್ಳತನದ ಕತೆ ಕಾನೂನಿನ ಕೈಯಲ್ಲಿ ಅಂತ್ಯ ಕಾಣ್ತು. ಪ್ರೀತಿ ಕಳ್ಳತನ ಕೇಳೋದಿಲ್ಲ, ಆದರೆ ಸುಳ್ಳು ಪ್ರೀತಿ ಅಪರಾಧದ ದಾರಿಗೆ ಎಳೆಯುತ್ತದೆ. ಪ್ರೀತಿ ಕತ್ತಲೆಯೊಳಗೆ ತಿರುಗಿದ್ರೆ ಬೆಳಕಿನ ಕಣ ಕೇವಲ ಕಾನೂನು ಮಾತ್ರ ಅಲ್ವೇ?